ನೋಡಿ, ಇದೆಲ್ಲ ಬಿ ಜೆ ಪಿಯವರ ಕುತಂತ್ರಗಳು. ಅವರಿಗೆ ಏನಂದ್ಬಿಟ್ಟು ಬಿಟ್ರೆ ಕಾಂಗ್ರೆಸ್ಸಲ್ಲಿ ಒಳ ಜಗಳದ ಇನ್ನೊಂದು ಇದೆ. ನೋಡಿ, ಇವರು ರಾಷ್ಟ್ರದಲ್ಲಿ ಇವ್ರದ್ದು ಸರ್ಕಾರ ಇದೆ. ಇಲ್ಲಿ ಕ ರಾಜ್ಯಕ್ಕೆ ಏನಾದರೂ ಒಳ್ಳೆ ಕೆಲಸಗಳು ಮಾಡಿಕೊಟ್ಟುಬಿಟ್ಟು ಹೆಸರು ತಗೋಬೇಕು, ಜನ ಅದಕ್ಕೆ ಬೆಂಬಲ ಕೊಡಬೇಕು. ಅದನ್ನು ಬಿಟ್ಟುಬಿಟ್ಟು ಕಾಂಗ್ರೆಸ್ಸಲ್ಲಿ ಏನಿದೆ, ಕಾಂಗ್ರೆಸ್ಸಲ್ಲಿ ಐದು ವರ್ಷಕ್ಕೂ ಚೆನ್ನಾಗಿ ಸರ್ ಸರ್ಕಾರ ಇರ್ತದೆ. ಈಗ ಕೇಳ್ತೀನಿ
ನವೆಂಬರ್ಗೆ ಸಿಎಂ ಬದಲಾಗ್ತಾರೆ.
ನೋಡಿ, ನವಂಬರ್ ಇಲ್ಲ ಅಲ್ಲ, ಈಗ ಜೂನ್ ತಾನೆ. ನವಂಬರ್ ಆದಮೇಲೆ ಪ್ರಶ್ನೆ ಕೇಳಿ, ಆಗ ನಾನು ಹೇಳ್ತೀನಿ ಉತ್ತರ.
ಅಲ್ಲ, ಸಿಎಂ ಬದಲಾಗ್ತಾರೆ, ಅವಾಗೇನೋ ಒಂದ್ ಟೀಮ್ಗೆ ಮೋಸ ಆದ್ರೆ ಅವ್ರು ಬೇರೆ ಪಕ್ಷದ ಜೊತೆ ಹೋಗ್ತಾರೆ ಅಂತ.
ನೋಡಿ, ಇದೆಲ್ಲ ನಿಮಗೆ ಬಿ ಜೆ ಪಿಯದು ಏನಾಗಿದೆ, ಐದು ವರ್ಷಕ್ಕೆ ಐದು ಚೀಫ್ ಮಿನಿಸ್ಟ್ರು. ನಮ್ಮ ಕಾಂಗ್ರೆಸ್ಸಲ್ಲಿ ತರ್ಟೀನಿಂದ ಏಯ್ಟೀನ್ ತನಕ ಎಷ್ಟು ಜನ ಚೀಫ್ ಮಿನಿಸ್ಟರ್ ಇದ್ದರು ಹೇಳಿ ನೋಡೋಣ. ಅವ್ರು ಕೇಳಿ ಈಗ ಯಾಕೆ ನಾನೇ ನಾನು ಹೇಳ್ತಾ ಈಗ ನೋಡಿ, ಐದು ವರ್ಷನೂ ಕಾಂಗ್ರೆಸ್ಸೇ ಇರ್ತಾರೆ. ನಮ್ಮ ಚೀಫ್ ಮಿನಿಸ್ಟ್ರು ಒಳ್ಳೆ ಕೆಲಸ ಮಾಡಿ ಕೇಳಿ, ನಮ್ಮ ಚೀಫ್ ಮಿನಿಸ್ಟ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ಸಿಎಂ ಸಿಎಂ ಅವರೇ ಇರ್ತಾರ ಅಂತ ಸರ್ ಐದು ವರ್ಷ.
ಅದೆಲ್ಲ ನಮ್ಮ ಎಮ್ ಎಲ್ ಎಗಳಿಗೆ ಹೈಕಮಾಂಡಿಗೆ ಬಿಟ್ಟು ವಿಚಾರ. ನಂದು ನಾನೇನು ನಾನೇ ಹೇಳಲಿಕ್ಕಾಗ್ತದಾ?
ಅಲ್ಲ, ಈಗ ನಿಮ್ಮ ಮಾತು ಪ್ರಕಾರ ನವೆಂಬರ್ ಇಂದ ಏನಾದ್ರು ಚೇಂಜಸ್ ಇದೆಯಾ? ಈಗ ಜೂನ್ ಅಲ್ಲಿ ಏನ್ ಕೇಳೋದ್ ಬೇಡ ಅದು.
ನನ್ನ ಮಾತು ಪ್ರಕಾರ ಅಲ್ಲ. ನೋಡಿ ನೋಡಿ ನೀವೆಲ್ಲ ನಿಮ್ಮ ನೀವೆಲ್ಲ ಮೀಡಿಯಾದವರು ಇದಾರಲ್ಲ, ಭಾರಿ ಬುದ್ಧಿವಂತರು ನೀವು.
ಅಲ್ಲ, ನೀವೇ ನವೆಂಬರ್ ವರ್ಕ್ ಕಾಯಿರಿ, ನವೆಂಬರ್ ಅಂತಂದ್ರಲ್ಲ ಅದು. ಜೂನ್ ನವೆಂಬರ್ ಬೇಡ ಅಂದ್ರಲ್ಲ ಸರ್.
ನಾನೇ ಅಲ್ಲಿಲ್ಲ ನೋಡಿ, ನವೆಂಬರ್ಗೆ ಅವ್ರಿಗೆ ಹೇಳಿದ್ರು, ನವಂಬರಿಗೆ ಬದಲಾವಣೆ ಆಗ್ತದೆ ಅಂತ ಹೇಳೋದಕ್ಕೆ ಉತ್ತರ ಕೊಟ್ಟೆ, ನವಂಬರಿಗೆ ಕೊಡ್ತೀನಿ ಅಂತ ಬಿಟ್ಟು.
ನವೆಂಬರ್ ಉತ್ತರ ಕೊಡ್ತೀನಿ ಅಂದ್ರಲ್ಲ ಸರ್.
ಆಗ ಬದಲಾವಣೆ ಆಗದಿದ್ರೆ ಹೇಳ್ಬೋದಲ್ಲ ಅವರಿಗೆ. ಅದನ್ನೇ ನೋಡಿ, ನೀವು ಎಷ್ಟು ಬುದ್ಧಿವಂತರು ಅಂತ ಇಟ್ಕೊಂಡ್ಬಿಟ್ರೆ ನನ್ನ ಬಾಯಿಂದ ಹೇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಹಾಂ,
ಐದು ವರ್ಷಕ್ಕೆ ಐದು ಸಿ ಎಂ ಅಂತಂದ್ರಲ್ಲ.
ಏನು ಯಾವುದು ನೋಡಿ, ಐದು ವರ್ಷನೂ ಇರ್ತಾರೆ, ಹತ್ತು ವರ್ಷನೂ ಇರ್ಬೋದು, ಅದೇ ನನಗೆ ಗೊತ್ತಾಗ್ತದೆ. ಹಾಂ, ಜನ ಇಲ್ರಿ. ನೀವು ಮೊನ್ನೆ ಹೊಸಪೇಟೆಯಲ್ಲಿ ಜನ ಬೆಂಬಲ ಕಾಂಗ್ರೆಸ್ಸಿಗಿದೆ, ಸಿದ್ದರಾಮಯ್ಯನವರಿಗಿದೆ. ಮೊನ್ನೆ ನೀವು ಇದರಲ್ಲಿ ನೋಡಲಿಲ್ವಾ?
ಶಾಸಕರ ಬೆಂಬಲ ಸರ್, ಈಗ ಜನರ ಬೆಂಬಲ ಅಲ್ಲ, ಈಗ ಜನರ ಬೆಂಬಲ ಸಿಕ್ಕಾಗಿದೆ.
ನೋಡಿ, ಶಾಸ್ ಶಾಸಕರ ಬೆಂಬಲ ಪ್ರತಿಯೊಂದು ಸಿ ಎಲ್ ಪಿ ಮೀಟಿಂಗ್ ನಡೀತಾ ಇದೆ. ನಾನು ಆ ಸಿ ಎಲ್ ಪಿ ಮೀಟಿಂಗ್ ಭಾಗವಹಿಸಿದ್ದೀನಿ. ಪ್ರತಿಯೊಬ್ಬರು ಶಾಸಕರು, ಎಲ್ಲ ಮಂತ್ರಿಗಳು, ಇನ್ಕ್ಲೂಡಿಂಗ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರಿಗೆ ಬೆಂಬಲ ಕೊಡ್ತಿದ್ದಾರೆ. ಹೈಕಮಾಂಡ್ ಬೆಂಬಲ ಆಶಿ ಬೆಂಬಲ ಸಂಪೂರ್ಣವಾಗಿ ಸಿದ್ದರಾಮಯ್ಯವ್ರ ಮೇಲೆ ಇದೆ, ಕಾಂಗ್ರೆಸ್ ಮೇಲೆ ಇದೆ, ನಮ್ಮ ಎಲ್ಲ ಮಂತ್ರಿಮಂಡಲದ ಮೇಲೆ ಇದೆ. ಏ ದ ದಯವಿಟ್ಟು ನೋಡಿ ನೋಡಿ ನೋಡಿ, ನಾನು ನೀವೆಲ್ಲ ನೀವೇ ಹೇಳಿದ ಸಮೇತ ಕ್ವಶನ್ ಹಾಕ್ಬಿಟ್ಟು ಆನ್ಸರ್ ತಗೊಳ್ಳಿ. ನೀವೇನು ಮಾಡ್ತೀರಾ? ನೀವು ಹೇಳಿದ ಕ್ವಶನ್ ಬಿಟ್ಟು ಬಿಡ್ತೀರಾ, ನಾವು ಯಾವ್ದಾದ್ರು ಬಿಡ್ತೀವಿ ಬಿಟ್ಟು ಬಿಡ್ತೀರಾ. ದಯವಿಟ್ಟು ಮಾಡಬೇಡಿ. ಮೈಸೂರವರು ಭಾರಿ ಒಳ್ಳೆಯವರೇ ನೀವು ತಾನೆ. ಇವತ್ತು ಇನ್ನೊಂದು ನಮ್ಮ ನಾಲ್ವಡಿ ಕೃಷ್ಣರಾಯರ ಬರ್ತ್ಡೇ ಇವತ್ತು. ಇವರು ಬರೀ ಮೈಸೂರಿಗಲ್ಲ, ಇಡೀ ಕರ್ನಾಟಕ ಜಗತ್ತಿಗೆ ಒಳ್ಳೆಯ ಆಡಳಿತವನ್ನು ಕೊಟ್ಟವರು. ಆವತ್ತು ನಾನು ಅದಕ್ಕೂ ಒಂದು ಒಳ್ಳೆ ಶುಭಾಶಯಗಳನ್ನು ಹೇಳ್ತೇನೆ.